ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾ ದೃಷ್ಟಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. KSCCF 2025 ಇದರ ಒಂದು ಪರೀಕ್ಷಾ ತಯಾರಿಗಾಗಿ ಹಾಗೂ ಇತ್ತೀಚೆಗೆ ಒಂದು ನೋಟಿಫಿಕೇಶನ್ ಆದಂತಹ ಒಂದು BCC ಬ್ಯಾಂಕ್ಗೂ ಇದೇ ಸಹಕಾರ ವಿಷಯದ ಒಂದು ಸಿಲೆಬಸ್ ಇರೋದ್ರಿಂದ ಈ ಒಂದು ಪರೀಕ್ಷೆಗಳಿಗೆ ಉಪಯುಕ್ತ ಆಗಲಿ ಅಂತ ಹೇಳ್ಬಿಟ್ಟು ಪ್ರತಿದಿನ ನಾವು ಆನ್ಲೈನ್ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಅವು ಕೂಡ ಈ ಒಂದು ಆನ್ಲೈನ್ ಟೆಸ್ಟ್ ಅಲ್ಲಿ ಯಾವ ತರ ಪ್ರಶ್ನೆಗಳು ಇರ್ತಾವಂದ್ರೆ ಅವನ್ನ ಈ ಒಂದು ಹಿಂದಿನ ವರ್ಷದಲ್ಲಿ ಕೇಳಲಾದಂತಹ ಒಂದು ಪ್ರಶ್ನೆಗಳು ಅಂದ್ರೆ kmf ಆಗಿರ್ಬೋದು, bcc bank ಆಗಿರ್ಬೋದು, BCC bank ಆಗಿರ್ಬೋದು, KSCCF exams ಒಂದು ಎಕ್ಸಾಮ್ಸ್ ನ ಒಂದು ಪ್ರಶ್ನೆ ಪತ್ರಿಕೆಗಳಿಂದ ಆಯ್ದಂತಹ ಒಂದು ಪ್ರಶ್ನೆಗಳನ್ನು ನಾವು ಆನ್ಲೈನ್ ಟೆಸ್ಟ್ ಮುಖಾಂತರ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕಾರ್ಯಕ್ರಮನ ನೀವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ಒಂದು ಈ ಎಕ್ಸಾಮ್ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಈ ಒಂದು ಪ್ರಶ್ನೆಗಳು ಈ ತರ ಇರ್ತವೆ. ಓಕೆ, ಇಲ್ಲಿ ಈಗ ಆಲ್ರೆಡಿ ಯಾರೆಲ್ಲ ಹೊಸಬ್ರಿದ್ದೀರಾ, ಹಳೆ ಪ್ರಶ್ನೆಗಳು ಹಳೆ ಟೆಸ್ಟ್ಗಳು ಯಾವಿದಾವೆ ಅದನ್ನೆಲ್ಲ ಅಟೆಂಡ್ ಮಾಡಿ. ಓಕೆ, ಇದು ಟೆಸ್ಟ್ ನಂಬರ್ ಮೂರನೇದು, ಇದು ಮೂರನೇ ಟೆಸ್ಟ್. ಹಳೆ ಟೆಸ್ಟ್ ಎಲ್ಲ ಅಟೆಂಡ್ ಮಾಡಿದ್ರೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಓಕೆ, ಇವೆಲ್ಲ ಟೋಟಲ್ 25 ಪ್ರಶ್ನೆಗಳಿರ್ತವೆ. ಇದಕ್ಕೆ 15 ನಿಮಿಷ ಇರುತ್ತೆ. 15 ನಿಮಿಷ ಇರುತ್ತೆ. 15 ನಿಮಿಷದಲ್ಲಿ ಟೋಟಲ್ 25 ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ಬಿಟ್ಟು ನಿಮಗೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಸೊ that ನಿಮ್ಮ ಮಾರ್ಕ್ಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಕೂಡ ಗೊತ್ತಾಗುತ್ತೆ. ಸೊ ಆದಷ್ಟು ಔಟ್ ಆಫ್ ಔಟ್ ತೆಗಿಲಿಕ್ಕೆ ಟ್ರೈ ಮಾಡಿ, ಯಾಕಂದ್ರೆ ಪ್ರಶ್ನೆಗಳು ತುಂಬಾ ಈಸಿ ಇರ್ತವೆ. ಸ್ಟಾರ್ಟಿಂಗು ಈಸಿ ಟು ಬರ್ತಾ ಬರ್ತಾ ನಾನು ಒಂಚೂರು ಹೈ ಲೆವೆಲ್ ಪ್ರಶ್ನೆಗಳನ್ನ ಕೂಡ ನಾನು ನೆಕ್ಸ್ಟ್ ಟೈಮ್ ಇಂದ ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪೋಸ್ಟ್ ಮಾಡ್ತೀನಿ, ಆಯ್ತಾ? ಸೊ ಯಾರ್ಯಾರೆಲ್ಲ ಹೊಸಬ್ರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ಲೈಕ್ ಮಾಡಿ, ಲೈಕ್ ಮಾಡೋದ್ರಿಂದ ಎಲ್ಲರಿಗೂ ಬೇರೆ ಯಾರು ಹೊಸಬ್ರಿದ್ರೆ ಅವ್ರಿಗೂ ಶೇರ್ ಆಗುತ್ತೆ, ಆಯ್ತಾ? ಧನ್ಯವಾದಗಳು.